Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜ್ಞಾನೋಕ್ತಿಗಳು ಹದಿನಾರನೇ ಅಧ್ಯಾಯ ಮೂರನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನ ಕಾರ್ಯಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವವು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಾವೇನ್ ಮಾಡಬೇಕು? ನಮ್ಮ ಕಾರ್ಯಭಾರಗಳನ್ನ ನಮ್ಮ ದೇವರಾದ ಯೆಹೋವನಿಗೆ ನಾವೇನ್ ಮಾಡಬೇಕು? ವಹಿಸಿಕೊಡಬೇಕು. ಕರ್ತನೆ, ನನ್ನ ಒಂದು ಈ ಭಾರವನ್ನ ದೇವರೇ ನಿನ್ನ ಮೇಲೆ ನಾನು ವಹಿಸಿಕೊಡ್ತೇನೆ. ಕರ್ತನೆ, ನನ್ನ ಉದ್ದೇಶಗಳನ್ನ ದೇವರೇ ನಿನ್ನ ಮೇಲೆ ನಾನು ವಹಿಸಿಕೊಡುತ್ತೇನೆ. ನನ್ನ ಉದ್ದೇಶಗಳಲ್ಲಿ ಒಂದು ಸಫಲತೆಯನ್ನು ಕೊಡು ದೇವರೇ ಎಂದು ಹೇಳುವಾಗ ಕರ್ತನು ನಮ್ಮ ಉದ್ದೇಶಗಳಲ್ಲಿ ದೇವರೇನ್ ಮಾಡುವವರಾಗಿದ್ದಾರೆ ಅಂದ್ರೆ ಸಫಲತೆಯನ್ನು ಅನುಗ್ರಹಿಸುವವರಾಗಿದ್ದಾರೆ. ನಾವು ಯಾವಾಗ ನಮ್ಮ ಕಾರ್ಯಗಳನ್ನ, ನಮ್ಮ ಯಾವಾಗ ನಮ್ಮ ಭಾರಗಳನ್ನ ದೇವರಿಗೆ ನಾವು ವಹಿಸಿಕೊಡುವುದಿಲ್ಲವೋ, ನಾವು ಯಾವಾಗ ನಮ್ಮ ಉದ್ದೇಶಗಳನ್ನ, ನಾವು ಮಾಡುವಂತಹ ಪ್ರಯತ್ನಗಳನ್ನ ದೇವರಿಗೆ ನಾವು ಯಾವಾಗ ನಾವು ಕರ್ತನಿಗೆ ಒಪ್ಪಿಸಿಕೊಡುವುದಿಲ್ಲವೋ, ಆಗ ನಾವು ಏನ್ ಮಾಡ್ತೇವೆ? ಒಂದು ಸೋಲನ್ನ ಕಾಣುವವರಾಗಿದ್ದೇವೆ. ಆದುದರಿಂದ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಜೀವಿತದಲ್ಲಿ ನಾವು ಮಾಡುವಂತಹ ಎಲ್ಲಾ ಉದ್ದೇಶಗಳಲ್ಲಿಯೂ, ನಾವು ಕೈಗೊಳ್ಳುವಂತಹ ಎಲ್ಲಾ ಪ್ರಯತ್ನಗಳಲ್ಲಿಯೂ, ಕರ್ತನೆ ಇದರಲ್ಲಿ ನೀ ನನ್ನ ನಡೆಸು ಸ್ವಾಮಿ, ದೇವರೇ ನನ್ನ ಉದ್ದೇಶಗಳಲ್ಲಿ ಸಫಲತೆ ಕೊಡು ದೇವರೇ, ನನ್ನ ಉದ್ದೇಶದಲ್ಲಿ ಒಂದು ಜಯವನ್ನ ಕೊಡು ದೇವರೇ ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ಆತನು ನಮಗೆ ಜಯವನ್ನ ಅನುಗ್ರಹಿಸುವವನಾಗಿದ್ದಾನೆ. ನಮ್ಮ ಎಲ್ಲಾ ಉದ್ದೇಶಗಳನ್ನ, ನಮ್ಮ ಎಲ್ಲಾ ಕಾರ್ಯಭಾರಗಳನ್ನ ದೇವರು ಏನ್ ಮಾಡುವವರಾಗಿದ್ದಾರೆ ಅಂದ್ರೆ ಸಫಲತೆ ಮಾಡುವವರಾಗಿದ್ದಾರೆ, ಅಂದ್ರೆ ಜಯ ಕೊಡುವವರಾಗಿದ್ದಾರೆ. ಆದುದರಿಂದ ನಮ್ಮ ದಿನನಿತ್ಯದ ಎಲ್ಲಾ ಕಾರ್ಯಭಾರಗಳನ್ನ, ಉದ್ದೇಶಗಳನ್ನ, ಹೊಸ ಯೋಜನೆಗಳನ್ನ ದೇವರ ಹಸ್ತದಲ್ಲಿ ನಾವಿಟ್ಟು ಜಯವನ್ನ ಹೊಂದಿಕೊಳ್ಳೋಣ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತಹ ಜನಗಳನ್ನ ಸಂಧಿಸಿರಿ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ ಕ್ರಿಯೆಯನ್ನ ಮಾಡಿ ಅಪ್ಪ, ಅವರ ಕಾರ್ಯಭಾರಗಳಲ್ಲಿ, ಉದ್ದೇಶಗಳಲ್ಲಿ ಒಂದು ಸಫಲತೆಯನ್ನು ಅನುಗ್ರಹಿಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೆನ್, ಆಮೆನ್.